ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, Mahindra ಒಂದು ಟ್ರ್ಯಾಕ್ಟರ್ ಕಳ್ಸ್ಕೊಡಿದ್ರಲ್ಲ?
ಹಲೋ ರೀ ಅವ್ರಿ.
Mahindra ಗಾಡಿ ಕಳ್ಸ್ಕೊಡಿದ್ರ ಟ್ರ್ಯಾಕ್ಟರು?
ಹಾಂ, ಹೌದು ರೀ, ಕಳಿಸ್ಕೊತೀವಿ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರ ಇಪ್ಪತ್ತೈದು ರೀ ಅದು.
ಓನರ್ನ?
ಓನರ ಸೆಕೆಂಡ್ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದ ರೀ.
ಲೋನ್ ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ನಲವತ್ತೈದು ಎಚ್ ಪಿ ರೀ.
ನಲವತ್ತು ಎಚ್ ಪಿ.
ಒಂದು ತೊಂಬತ್ತೈದು ಮಾಡಲ್ ಐತ್ರಿ, ಟೈಲರ್ ಇಂಜನ ಒಂದು ಇಂಜನ್ ಒಂದು ಐತ್ರಿ.
ಹೌದಾ?
ಹಾಂ ರೀ.
ಇಂಜಿನ್ ಮತ್ತೆ ಟ- ಎರಡು ಗಾಡಿ ಇದೆಯಾ?
ಹಾಂ, ಎರಡು ಗಾಡಿ ಅದ ರೀ.
ಎರಡು ಗಾಡಿ ಸೇಲ್ಗೈತೆ?
ಹಾಂ, ಎರಡು ಗಾಡಿ ಸೇಲ್ಗಿದೆ ರೀ.
ಎರಡು Mahindra?
ಹಾಂ, ಎರಡು Mahindra ನ ರೀ.
ಎರಡು Mahindra. ಎರಡು ಮಾಡಲ್ ಎಷ್ಟು ಗಾಡಿಗಳು?
ಒಂದು ತೊಂಬತ್ತೈದು ಮಾಡಲ್ ಐತ್ರಿ, ಒಂದು ಎರಡು ಸಾವಿರ ಇಪ್ಪತ್ತೈದು ರೀ.
ತೊಂಬತ್ತೈದು ಮಾಡಲ್ ಒಂದು.
ಎರಡು ಸಾವಿರ ಇಪ್ಪತ್ತು ರೀ, ಇಂಜನ್ ಒಂದು ರೀ. ಹ್ಞೂ ರೀ.
ಇಂಜಿನ್ ಒಂದೇನಾ?
ಹಾಂ ರೀ ಸರ್.
ಎರಡು ಇಂಜಿನ್ ಇದೆಯಾ?
ಹೆಂಗೆ ಗೊತ್ತಾಗಿಲ್ಲ ರೀ.
ಎರಡು ಟ್ರಾಕ್ಟರ್ ಇದೆಯಾ ಶೇರ್ಗೆ?
ಎರಡು ಎರಡು ಅದ ರೀ.
ಹ್ಮ್ ಎರಡು ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದ ರೀ, ಚಲ್ತಿ ಅದ ರೀ.
ಇಂಜಿನ್ ಮತ್ತೆ ಏನೇನು ಕೊಡ್ತೀರಾ ಜೊತೆಗೆ?
ಇಂಜನ್ ಒಂದೇ, ಇಂಜನ್ ಒಂದೇ ಅದ ರೀ.
ಹಾಂ.
ಅದು ಒಂದು ಟ್ರ್ಯಾಕ್ಟರ್ ಇದ್ದದ್ದು, ಅದು ಒಂದು ಕೊಡ್ತೀವಿ ರೀ.
ಗಾಡಿದು? ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿಗಳದ್ದು?
ಹೆಂಗೆ ರೀ?
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಟೈರ್ ಕಂಡೀಷನ್ ಒಂದು ಸ್ವಲ್ಪ ಜೀರೋ ಅದ ರೀ, ಚಾರ್ನ ಬಟನ್ ಅದ ರೀ.
ಹೌದಾ?
ಹಾಂ ರೀ.
ಎರಡು ಒಂದೇ ಎಚ್ ಪಿನ ಗಾಡಿಗಳು?
ಹಾಂ, ಎರಡು ಒಂದೇ ಎಚ್ ಪಿ ರೀ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಜಮಖಂಡಿ ರೀ.
ಜಮಖಂಡಿ.
ಹಾಂ ರೀ.
ಎರಡು ಗಾಡಿಗಳು?
ಹಾಂ, ಎರಡು ಗಾಡಿ ಅದ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ನೈಂಟಿ ಎಮ್ ಮಾಡಲ್ಗೆ?
ಟ್ವೆಂಟಿ ಮಾಡಲ್ಗೆ ಆರು ಲಕ್ಷ ರೂಪಾಯಿ ಹೇಳ್ತೀವಿ ರೀ.
ಹಾಂ.
ಮತ್ತು ಇದು ninety nine ninety five model ಏನದು, ಅದು ಮೂರುವರೆ ಲಕ್ಷ ಹೇಳ್ತೀವಿ ರೀ, ಟೈಲರ್ ಇಂಜನ್.
ಮೂರುವರೆ ಹೇಳ್ತಿದ್ರೆ ಒಂದಕ್ಕೆ?
ಒಂದಕ್ಕೆ ಆರು ಲಕ್ಷ ಹೇಳ್ತೀವಿ ರೀ.
ಆರು ಲಕ್ಷ ಹೇಳ್ತಿದ್ರ. ಹೆಚ್ಚು ಕಮ್ಮಿ ಮಾಡ್ತೀರಾ ಏನು?
ಹ್ಞೂ ರೀ. ಹಾಂ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಲ್ಲ ರೀ.
ಬಂದರೆ ನೆಗೋಷಿಯೇಟ್ ಆಗುತ್ತೆ.
ಹಾಂ ರೀ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ ರೀ.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
Thank you.
ಹಾಂ ರೀ.